ಈ ದಿನತ ದೇವೆರ ವಾಕ್ಯದ ಪಾತೆರೊಳು: ಯೆಹೋವೆ ಎನ್ನ ವಿಜ್ಞಾಪನೆಳೆನು ಕೇಂದೆ, ಆಯಗ್ ಉಪಕಾರದ ಸುಗಿಪು ಆವಡು. ಕೀರ್ತನೆಳು 28:6. ಮೋಕೆದಾಕುಳೆ, ದಾವಿದೆ ತನ್ನ ಮುರಿಯನು ಕೇಂದಿ ಕರ್ತವಗು ಸ್ತೋತ್ರ ಪನೊಂದುಲ್ಲೆ. ಕರ್ತವೇ ನಮ್ಮ ಪ್ರಾರ್ಥನೆಳೆನು ಕೇನು ನಾಯಿ ಬೊಕ್ಕ ಸದುತ್ತೊರುಳೆನು ಕೊರ್ಪಿನಾಯ ಆದುಲ್ಲೆ. ನಮ್ಮ ಒವ್ವೇ ಪರಿಸ್ಥಿತಿಲೆಡು ಇತ್ತಂಡಲ ಸ್ತೋತ್ರೊಡ್ದು ಪ್ರಾರ್ಥನೆಡ್ದು ಕೂಡ್ದಿನ ಮುರಿಯನು ಕರ್ತವಗ ತಿರಿಪಾಂಡ ನಿಶ್ಚಯವಾದ ಉತ್ತರ ತಿಕ್ಕುಂಡು. ಆಯನ್ನೇ ದೃಷ್ಟಿ ದೀತಿನಾಕ್ಲು ಪ್ರಕಾಶನು ಹೊಂದಿಯರು, ಅಕ್ಲೆ ಮೋನೆ ನಾಚಿಗೆಡು ಕುಂದುನೇ ಇಜ್ಜಿ ಪಂಡು ವಾಕ್ಯ ತೆರಿಪಾಂಡು. ಮೋಕೆದಾಕುಲೆ, ಉಂದು ನಮ್ಮ ಮಾತೆರೆಗ್ಲ ಪ್ರಸನ್ನತೆದ ಕಾಲ. ಪ್ರೇಮಪೂರ್ಣ ಆಯ ದೇವರೇ ಸತ್ಯವಾಯಿ ವಾಕ್ಯನು ಎಂಕ್ಲೆ ಸದುತ್ತೊರೆನು ದಯಮಲ್ಪುವೆ.